ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. Welcome to my channel Om cooking. ನಾನು ನಿಮ್ಮ ದಾನೇಶ್ವರಿ ಶೀಲ್ವಂತ್ ನೂಲ್ವಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನನ್ನ ಮಗಳಿಗೆ ಟಿಫಿನ್ ಬಾಕ್ಸಿಗೆ ಚಪಾತಿ ಬೇಕು ಅಂದ್ಲು. ಸೊ ಚಪಾತಿಗೆ ಏನು ಮಾಡಬೇಕಪ್ಪ, ಬೇಗ ಆಗೋ ಪಲ್ಯ ಅಂತ ಹೇಳಿ ಯೋಚನೆ ಮಾಡ್ತಿರುವಾಗ ಕ್ಯಾಬೇಜ್ ಕಂಡು. ಸೊ ಕ್ಯಾಬೇಜ್ ತುಂಬಾ ಬೇಗ ಆಗುತ್ತೆ, ಹಾಗೆ ತುಂಬ ರುಚಿಯಾಗಿರುತ್ತೆ ಅಂತೇಳಿ ಕ್ಯಾಬೇಜ್ ಪಲ್ಯಗೆ ತಯಾರಿ ನಡೆಸಿದ್ದೀನಿ. ಇದನ್ನೇ ನಿಮಗೂ ವಿಡಿಯೋ ಮಾಡಿ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಬಿಟ್ಟು 2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡೆ. ಸೊ ಎಣ್ಣೆ ಚೆನ್ನಾಗಿ ಕಾಯಬೇಕಾಗುತ್ತೆ, ಕಾಯೋ ತನಕ ವೇಟ್ ಮಾಡೋಣ. ಸೊ ಈಗ ಎಣ್ಣೆ ಕಾದಿದೆ, ಅದಕ್ಕೆ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಜೀರಿಗೆ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕಾಗುತ್ತೆ. ಚಿಟ್ಪಿಟ್ ಚಿಟ್ಪಿಟ್ ಅನ್ನಬೇಕು, ಅಲ್ಲಿ ತನಕ ಎಣ್ಣೆಯಲ್ಲಿ ಫ್ರೈ ಮಾಡೋಕ್ಕೆ ಬಿಡಬೇಕಾಗತ್ತೆ. ಸೊ ನಾನು ಇದಕ್ಕೆ ಸಾಸಿವೆ ಬಳಸಿಲ್ಲ, ಬಟ್ ಇದಕ್ಕೆ ಜೀರಿಗೆನೇ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಸೊ ಅದಕ್ಕೋಸ್ಕರ ಬರೀ ಜೀರಿಗೆನೇ ಹಾಕ್ಕೊಂಡಿರೋದು. ಈಗ ಹಿಂಗೆ ಹಾಕ್ಕೊಂಡೆ. ಸೊ ನಾನು ಯಾವುದೇ ಖಾರದ ಅಡುಗೆ ಮಾಡಿದರೂ ನಾನು ಹಿಂಗನ್ನು ಬಳಸೋದು ಜಾಸ್ತಿ. ಸೊ ಯಾರಿಗೆಲ್ಲ ಹಿಂಗೆ ಇಷ್ಟ ಇಲ್ವೋ ಅವರು ಸ್ಕಿಪ್ ಮಾಡ್ಕೋಬೋದು. ಈಗ ಒಂದೇ ಒಂದು ಮೆಣ್ಸಿನ್ಕಾಯಿನ ಮಧ್ಯದಲ್ಲಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡೆ. ಈಗ ಇದಕ್ಕೆ ಉಳ್ಳಾಗಡ್ಡಿ ಹಾಕ್ಕೊಂಡೆ. ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿರೋ ಉಳ್ಳಾಗಡ್ಡಿ, ಕರಿಬೇವು, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಟೊಮೆಟೊ ಹಣ್ಣು. ನಾನು ಒಂದೇ ಒಂದು ಮೀಡಿಯಮ್ ಸೈಜಷ್ಟು ಉಳ್ಳಾಗಡ್ಡಿ ಮತ್ತು ಮೀಡಿಯಮ್ ಸೈಜಷ್ಟು ಟೊಮೆಟೊ ಹಣ್ಣು ತೊಗೊಂಡಿರೋದು. ಸೊ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲಿವರೆಗೂ ಫ್ರೈ ಮಾಡಬೇಕಂದ್ರೆ ಟೊಮೆಟೊ ಹಣ್ಣು ಸಾಫ್ಟ್ ಆಗೋವರೆಗೂ, ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಬೇಕು. ಸೊ ನನಗೆ ಬೇಗ ಆಗಬೇಕಪ್ಪ ಇದು ಅಂದಾಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಡ್ತೀವಿ. ಮೊದಲಿಗೆ ಉಪ್ಪು ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡೋದ್ರಿಂದ ನಮ್ಮದು ಅಡುಗೆ ಬೇಗ ಕುಕ್ ಆಗುತ್ತೆ ಅಂಥೇಳಿ, ಬೇಗ ಬೇಯುತ್ತೆ ಅಂಥೇಳಿ ಉಪ್ಪು ಹಾಕೋದು. ಉಪ್ಪು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಬೇಗ ಬೇಯುತ್ತೆ. ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಂಡೆ. ಅರ್ಶಿನದ ಪುಡಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಅಚ್ಚ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಸೊ ಒಂದು 3/4 ಚಮಚಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡೆ. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ನಾನು ಮೆಣ್ಸಿನ್ಕಾಯಿನೂ ಬಳಸಿರೋದು, ಅಚ್ಚ ಖಾರದ ಪುಡಿನೂ ಬಳಸಿರೋದು. ಯಾರಿಗೆಲ್ಲ ಖಾರ ಜಾಸ್ತಿ ಬೇಕೋ ಜಾಸ್ತಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಮೀಡಿಯಮ್ ಹಾಕ್ಕೊಂಡೆ, ನಮ್ಮ ಮನೇಲಿ ಮೀಡಿಯಮ್ ಖಾರ ತಿಂತೀವಿ ಅಂತ ಹೇಳಿ. ಈಗ ಒಂದು ಕ್ಯಾಬೇಜನ್ನ ಮೀಡಿಯಮ್ ಸೈಜ್ ಕ್ಯಾಬೇಜನ್ನ ಸಣ್ಣದಾಗಿ ಕಟ್ ಮಾಡಿಕೊಂಡು ತೊಳೆದು ಇಟ್ಕೊಂಡಿರೋ ಕ್ಯಾಬೇಜನ್ನ ಹಾಕ್ಕೊಂಡೆ. ಸೊ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ನೀವು ನೋಡಿರ್ಬೋದು, ನಾನು ತುಂಬ ಜಾಸ್ತಿ ಎಣ್ಣೆನ ಬಳಸಿಲ್ಲ. ಸೊ ಇದು ತುಂಬ ಓವರ್ ಕುಕ್ ಆಗಬಾರ್ದು. ಸೊ ಇದು ಕ್ಯಾಬೇಜು ಸ್ವಲ್ಪ ಕ್ರಂಚಿನೆಸ್ ಇರಬೇಕು. ಸೊ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋತಾನೇ ಇರಬೇಕು. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಪ್ಲೇಟ್ ಮುಚ್ಚಿಟ್ಬಿಟ್ರೆ ಬೇಗ ಬೇಯುತ್ತೆ ಮತ್ತು ಸ್ವಲ್ಪ ಗ್ಯಾಸ್ನೂ ಉಳಿತಾಯ ಆಗುತ್ತೆ ಅಂತ ಅಲ್ವಾ. ಸೊ ಈಗ ನೋಡಿ, ಇನ್ನು ಸ್ವಲ್ಪ ಫ್ರೈ ಆಗಬೇಕಾಗತ್ತೆ. ಸೊ ನಾನು ನನ್ನ ಮಗಳಿಗೆ ಅಲ್ಲಿ ರೆಡಿ ಮಾಡ್ತಾಯಿದ್ದೀನಿ ಸ್ಕೂಲ್ಗೆ ಹೋಗೋಕ್ಕೆ. ನಾನು ಇಲ್ಲಿ ಮತ್ತೆ ಬಂದು ಈ ಕಡೆ ಮಧ್ಯದಲ್ಲಿ ಈ ಥರ ಕೈಯಾಡಿಸಿ ಕೈಯಾಡಿಸಿ ಮಾಡ್ತಾಯಿರೋದು. 10 10 ನಿಮಿಷದಲ್ಲಿ ಕ್ಯಾಬೇಜ್ ಪಲ್ಯ ರೆಡಿ ಆಗಿಬಿಡುತ್ತೆ. ಈಗ ಒಂದು ಸಣ್ಣ ಚಮಚೆಯಷ್ಟು, ಅರ್ಧ ಚಮಚೆಯಷ್ಟು, ಸಣ್ಣ ಚಮಚೆಯಲ್ಲಿ ಅರ್ಧ ಚಮಚದಷ್ಟು ಬೆಲ್ಲ ಪುಡಿ ಹಾಕ್ಕೊಂಡೆ, ಬೆಲ್ಲದ ಪುಡಿ ಹಾಕ್ಕೊಂಡೆ. ಆಮೇಲೆ ಏನೇ ಖಾರದ ಐಟಮ್ ಇದ್ದರೂ ಎಲ್ಲನೂ ಇರಬೇಕು, ಉಪ್ಪು, ಹುಳಿ, ಖಾರ, ಸಿಹಿ ಅದೆಲ್ಲ ಬಿದ್ದರೆ ತುಂಬ ರುಚಿ ಕೊಡುತ್ತೆ ಅಲ್ವಾ. ಈಗ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೆ, ಜಾಸ್ತಿ ಅಲ್ಲ, ಸ್ವಲ್ಪ ಸ್ವಲ್ಪ. ನಾನು ಗ್ರೇವಿ ಪಲ್ಯ ಮಾಡ್ತಾಯಿಲ್ಲ, ಡ್ರೈ ಪಲ್ಯ ಮಾಡ್ತಾಯಿರೋದು. ಸ್ವಲ್ಪ ನೀರಂಶ ಇರಬೇಕು ಅಷ್ಟೇ. ಈಗ ಮತ್ತೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಪ್ಲೇಟ್ ಮುಚ್ಚಿಬಿಟ್ಟು ಬೇಯಕ್ಕೆ ಬಿಡೋಣ. ಸೊ ಇಲ್ಲಿ ಬೇಯಕ್ಕೆ ಬಿಟ್ಬಿಟ್ಟು ನನ್ನ ಮಗಳಿಗೆ ಅಲ್ಲಿ ರೆಡಿ ಮಾಡಿ. ಸೊ ನೋಡಿ, ಈಗ ಲಾಸ್ಟಾಗಿ ಪ್ಲೇಟ್ ಮುಚ್ಚಿಬಿಟ್ಟು 2 ಸೆಕೆಂಡ್ ಬೇಯಿಸೋಣ. ಈಗ ಪ್ಲೇಟ್ ಓಪನ್ ಮಾಡಿಬಿಟ್ಟು ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡ್ಬಿಡ್ತೀನಿ. ಸೊ ನಿಂಬೆಹಣ್ಣು ಹಿಂಡ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ನಾನು ಹುಳಿಗೆ ಟೊಮೆಟೊ ಹಣ್ಣು ಹಾಕಿದ್ದೀನಿ, ಬಟ್ ಅದರದ್ದೇ ಹುಳಿ ಬೇರೆ. ಸೊ ನಿಂಬೆಹಣ್ಣು ಹಿಂಡೋದ್ರಿಂದ ನಿಂಬೆಹಣ್ಣಿನ ಫ್ಲೇವರೇ ಚೆನ್ನಾಗಿ ಕೊಡುತ್ತೆ. ಸೊ ನಿಂಬೆಹಣ್ಣು ಹಿಂಡ್ಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ರೆಡಿ ಆಯಿತು ಕ್ಯಾಬೇಜ್ ಪಲ್ಯ. ಈಗ ಅಟ್ ಲಾಸ್ಟಲ್ಲಿ ಫೈನಲ್ ಟಚ್ ಕೊಡಬೇಕು. ಅದೇನಪ್ಪ ಅಂದರೆ ಕೊತ್ತಂಬರಿ ಸೊಪ್ಪು. ಸೊ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಟ್ಟು ಫಿನಿಷ್ ಮಾಡಿದರೆ ಕ್ಯಾಬೇಜ್ ಪಲ್ಯ ರೆಡಿ ಆಯಿತು. ಸೊ ನೋಡಿದ್ರಲ್ಲ, 10 10 ನಿಮಿಷದಲ್ಲಿ ಕ್ಯಾಬೇಜ್ ಪಲ್ಯ ರೆಡಿ ಆಯಿತು. ಸೊ ಇದು ನನ್ನ ಮಗಳಿಗೆ ತುಂಬ ಇಷ್ಟ ಆಗುತ್ತೆ. ಸೊ ತುಂಬ ಬೇಗನೂ ಆಗುತ್ತೆ. ಇದಕ್ಕೆ ಮಸಾಲೆ ಏನೂ ರುಬ್ಬಿಲ್ಲ, ಯಾವ ಮಸಾಲೆನೂ ಹಾಕಿಲ್ಲ, ಮನೆಯಲ್ಲಿ ಏನು ಇಂಗ್ರೀಡಿಯೆಂಟ್ಸ್ ಇದೆಯೋ ಅದನ್ನೇ ಬಳಸಿ ಮಾಡಿರೋದು. ಸೊ 10 10 ನಿಮಿಷದಲ್ಲಿ ಕ್ಯಾಬೇಜ್ ಪಲ್ಯ ರೆಡಿ ಆಯಿತು. ಸೊ ಈಗ ಅಟ್ ಲಾಸ್ಟಲ್ಲಿ ಒಂದು ಸರ್ವಿಂಗ್ ಪ್ಲೇಟ್ನಲ್ಲಿ, ಬೌಲ್ನಲ್ಲಿ ಕ್ಯಾಬೇಜ್ ಪಲ್ಯ ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ನಿಂಬೆಹಣ್ಣಿಂದ ಗಾರ್ನಿಷ್ ಮಾಡಿದ್ದೀನಿ. ಸೈಡಲ್ಲಿ ಕ್ಯಾಬೇಜ್ನ ಕಟ್ ಮಾಡಿಟ್ಟಿದ್ದೀನಿ, ಯಾಕಂದರೆ ಇದು ಕ್ಯಾಬೇಜ್ ಪಲ್ಯ ಅಂತ ಹೇಳಿ ಗೊತ್ತಾಗಲಿ ಅಂತ ಹೇಳಿ ಅಷ್ಟೇ. ಸೊ ಈಗ ನನ್ನ ಮಗಳ ಟಿಫಿನ್ ಬಾಕ್ಸಿಗೆ ಇದನ್ನು ಹಾಕಿಬಿಟ್ಟು ರೆಡಿ ಮಾಡಿ ಅವಳಿಗೆ ಕಳಿಸ್ಬಿಡ್ತೀನಿ. ಸೊ ನೋಡಿ ಫ್ರೆಂಡ್ಸ್, ನಿಮಗೂ ಕೂಡ ಇಷ್ಟ ಆದರೆ ನೀವು ನಿಮ್ಮ ಮನೇಲಿ ಈ ಥರ ಪಲ್ಯ ಟ್ರೈ ಮಾಡಿ. ಬೇಗ ಆಗುತ್ತೆ ಮತ್ತು ರುಚಿಯಾಗಿ ಕೂಡ ಇರುತ್ತೆ. ಸೊ ನಿಮ್ಮ ಮನೇಲಿ ಹೇಗೆ ಇಷ್ಟಪಟ್ಟರು ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಮತ್ತೊಂದು ವಿಡಿಯೋ ಜೊತೆಗೆ ನಾನು ನಿಮಗೆ ಸಿಗ್ತೇನೆ. ಅಲ್ಲಿವರೆಗೂ take care, bye, see you. So ಯಾರೆಲ್ಲ ನ್ಯೂ ಸಬ್ಸ್ಕ್ರೈಬರ್ ಇರ್ಬೋದು, ಹೊಸಬರು ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಲೈಕ್ ಕೊಡಿ, ಶೇರ್ ಮಾಡಿ, ಮತ್ತು ಕಮೆಂಟನ್ನು ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಜೊತೆಗೆ ನಾನು ನಿಮಗೆ ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.